ಹಾಯ್ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇದು ದೀಪಾವಳಿಯ ಹಿಂದಿನ ದಿನ ಆಗಿತ್ತು. ದೀಪದ ಪಣತಿಗಳು ಬರುತ್ತಲ್ವ, ಮಣ್ಣಿನ ಪಣತಿಗಳು ತಗೊಳ್ಬೇಕು ದೀಪಾವಳಿ ಹಬ್ಬಕ್ಕೆ ಅಂತ ಮಾರ್ಕೆಟ್ಗೆ ಹೋಗಿದ್ದಾಗ ಇಲ್ಲಿ ಅಲ್ಲಿ ಸ್ವಲ್ಪ ದೂರದಲ್ಲಿ ಸೇಲ್ ಇದೆ ಅಂತ ಇತ್ತು. ಏನು ಸೇಲ್ ಅಂತ ಒಳಗೆ ಹೋಗಿ ನೋಡಿದರೆ ಪ್ರೆಸ್ಟೀಜ್ದು ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. ಯಾವುದೇ ಎಮ್ ಆರ್ ಪಿ ಏನಿರುತ್ತೆ ಅದ್ರ ಮೇಲೆ ಇದು ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಇತ್ತು. ಸೊ ಒಳಗೆ ಎಲ್ಲ ನೋಡ್ತಾ ಇದ್ದೆ. ಕೆಲವೊಂದು ಕ್ವಾಲಿಟಿ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ. ಬಟ್ಟೆಗಳು ಫುಲ್ಲು ರಾಶಿ ರಾಶಿ ಬಟ್ಟೆಗಳೆಲ್ಲ ಹಾಕಿದರು. ಟಾಪ್ಸ್ ಇತ್ತು, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆಗಳು ಆ ಥರ ಎಲ್ಲ ಇತ್ತು. ಲೆಗ್ಗಿಂಗ್ಸು, ಟೀ ಶರ್ಟ್ಸು ಎಲ್ಲ ಇತ್ತು.
ಅದರ ಮೇಲೆ ಫಿಫ್ಟಿ ಪರ್ಸೆಂಟ್ ಅಂತ ಇತ್ತು.
ನೋಡಿ, ಸ್ಲಿಪ್ಪರ್ಸ್ ಕೂಡ ಈ ಥರ ರಾಶಿ ರಾಶಿ ಹಾಕಿದ್ರು.
ಕೆಲವೊಂದು ಕ್ವಾಲಿಟಿ ಚೆನ್ನಾಗಿತ್ತು, ಕೆಲವೊಂದು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ.
ಯಾವುದಾದ್ರೂ ತೊಗೊಳ್ಬೋದು, ಅದ್ರ ಮೇಲೆ ಏನು ಪ್ರೈಸ್ ಇರುತ್ತೆ.
ನಾನು ಬರೀ ಇದು ಮಾಪಿಂಗ್ ಹೊಸ ಟೈಪ್ ಬಂದಿತ್ತು, ಕೈಯಿಂದ ಮುಟ್ತಾನೆ ಸ್ಕ್ವೀಜ್ ಮಾಡೋದು, ಸ್ಪಂಜೆಲ್ಲ ಇದೆ. ಅದೊಂದು ಒಂದು ಕಸಬರ್ಗಿ ಅಂತ ಹೇಳ್ತೀವಲ್ಲ, ಬ್ರೂಮ್, ಅದನ್ನು ತೊಗೊಂಬಿಟ್ಟು ಹಾಗೆ ಮಣ್ಣಿನ ಪಣತಿಗಳು ಅಲ್ಲಿರುತ್ತೆ ಅಂತ ನೋಡೋದಕ್ಕೆ ಹೋಗಿದ್ದೆ. ಇತ್ತು, ತುಂಬ ಕಾಸ್ಟ್ಲಿ ಇತ್ತು. ಟೂ ಹಂಡ್ರೆಡ್ ರುಪೀಸ್ಗೆ ಒನ್ ಡಜನ್ ಅಲ್ಲ, ಸಿಕ್ಸ್ ಪೀಸ್ ಇತ್ತು. ಆ ಥರ ಡಿಸೈನ್ ಮಾಡಿ ಇಟ್ಟಿರ್ತಾರಲ್ವ, ಸ್ವಲ್ಪ ಪೇಂಟೆಲ್ಲ ಮಾಡಿ ಆ ಥರದ್ದು ಬರೀ ಆರಕ್ಕೆ ಟೂ ಹಂಡ್ರೆಡ್ ರುಪೀಸೆಲ್ಲ ಇತ್ತು. ಸೊ ಅಷ್ಟೊಂದು ಎಕ್ಸ್ಪೆನ್ಸಿವ್ ಏನು ಬೇಡ ನನಗೆ, ಸಿಂಪಲ್ ಬರೀ ಮಣ್ಣಿನ ಪಣತಿ ಸಿಗುತ್ತಲ್ವ, ಏನೂ ಡಿಸೈನ್ ಮಾಡದೇ ಇರೋದು, ಆ ಥರದ್ದು ಬೇಕಾಗಿತ್ತು. ದೀಪಾವಳಿ ಹಬ್ಬ ಆದರೂ ಕೂಡ ಎಲ್ಲೂ ಇರಲಿಲ್ಲ, ಎಲ್ಲೋ ಒಂದು ಕಡೆ ಸಿಕ್ತು. ಎಲ್ಲ ಎಷ್ಟೊಂದು ಕಡೆ ಹುಡುಕಿ ಹುಡುಕಿ ಕೊನೆಗೆ ಸಿಕ್ಕಿದ್ದನ್ನು ತಗೊಂಡು ನಲ್ವತ್ತು ರೂಪಾಯಿಗೆ ಎಷ್ಟಿತ್ತು, ಒಂದು ಡಜನ್ ಇತ್ತು. ಚಿಕ್ಕ ಚಿಕ್ಕದು ಮೂರು ಥರ ಇತ್ತು. ಅದರಲ್ಲಿ ಚಿಕ್ಕ ಚಿಕ್ಕದನ್ನು ತಗೊಂಡು ನಲ್ವತ್ತು ರೂಪಾಯಿ ಡಜನ್ ಇದ್ದಿದ್ದನ್ನು ಒಂದು ಎರಡು ಡಜನ್ ತಗೊಂಡು ಮನೆಗೆ ಬಂದು, ಅದಾದಮೇಲೆ ಇದು ನೆಕ್ಸ್ಟ್ ಡೇ ದೀಪಾವಳಿಗೆ ಹಬ್ಬದ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಸಾಂಬಾರು, ವಡೆ, ಚಟ್ನಿ, ಕೊಬ್ಬರಿ ಚಟ್ನಿ ಎಲ್ಲ ಮಾಡಬೇಕಾಗಿತ್ತು. ಸೊ ಅದೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇದು ಸಾಂಬಾರಿಗೆ ಮಸಾಲೆ ಎಲ್ಲ ಮೊದಲೇ ಹುರಿದು ಮಿಕ್ಸಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕೆ ಬೇಳೆನೂ ಸಾಫ್ಟಾಗಿ ಬೇಯಿಸ್ಕೊಂಡು ಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಮಸಾಲೆ ಎಲ್ಲ ಮೊದಲೇ ಹುರಿದು ಹಾಕ್ಕೊಂಡಿದ್ರಿಂದ ಮೇಲೆ ಮಸಾಲ ಪೌಡ್ರ್ ಹಾಕ್ಕೊಳ್ತಾ ಇಲ್ಲ. ಸೊ ಅರ್ಶಿಣ ಪುಡಿನೂ ಬೇಳೆ ಬೇಯಿಸುವಾಗಲೇ ಹಾಕಿದ್ದೆ. ಸೊ ಹಾಗಾಗಿ ಜಸ್ಟ್ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ ಮಸಾಲೆ ಸಾಂಬಾರು ಇಡ್ಲಿಗೆ ಮತ್ತು ವಡೆಗೆ ಅಂತ. ಇದಾದಮೇಲೆ ಉದ್ದಿನಬೇಳೆ ವಡೆ ಮಾಡಬೇಕು ಅಂದರೆ ಮೊದಲು ನನಗೆ ಗೊತ್ತಿರಲಿಲ್ಲ. ಏನು ಮಾಡ್ತಿದ್ದೆ ಅಂದರೆ, ನಾಳೆ ಮಾರ್ನಿಂಗ್ ಮಾಡಬೇಕಂದ್ರೆ ಫುಲ್ ನೈಟೆಲ್ಲ ಉದ್ದಿನಬೇಳೆ ನೆನೆಸಿಟ್ಬಿಡ್ತಿದ್ದೆ. ಆಮೇಲೆ ಮಾರ್ನಿಂಗ್ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಏನು ಬೇಕೋ ಅದೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೆ. ಬಟ್ ಒಬ್ಬರು ಹೋಟೆಲ್ ಮಾಡ್ತಾಯಿದ್ರು, ಆಂಟಿ ಅಂಕಲ್ ಇದ್ದರು ನಮ್ಮ ಮನೆ ಹತ್ತಿರ. ಅವ್ರನ್ನ ಕೇಳಿದಾಗ ಅವರು ಹೇಳಿದರು ಯಾವ ಥರ ಮಾಡಬೇಕು ಅಂತ. ಉದ್ದಿನ ಬೇಳೆನ ನಾವು ಯಾವಾಗ ವಡೆ ಮಾಡಬೇಕಾಗಿರುತ್ತೆ ಉದ್ದಿನ ವಡ, ಆವಾಗ ಮೂರು ತಾಸು ಅಷ್ಟೇ ನೆನೆಸ್ಕೊಳ್ಬೇಕು. ಅದಕ್ಕೂ ಮೊದಲು ಮೂರು ತಾಸು ಉದ್ದಿನ ಕಾಳುಗಳು ಅಥವಾ ಉದ್ದಿನಬೇಳೆ ಮೂರು ತಾಸು ನೆನೆದ ಮೇಲೆ ಜಾಸ್ತಿ ನೆನೆಸಬಾರ್ದು, ಎರಡೂವರೆ ಅಥವಾ ಮೂರು ತಾಸು. ಅದನ್ನು ತೆಗೆದುಬಿಟ್ಟು ಆವಾಗಿಂದ ಆವಾಗಲೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫುಲ್ ಸಾಫ್ಟಾಗಿ ಪೇಸ್ಟ್ ಮಾಡ್ಕೊಳ್ಬೇಕು.
ನಾನೇನು ಮಾಡ್ತಾಯಿದ್ದೆ, ಅದು ನೀರಾಗ್ಬಿಟ್ರೆ ಹಿಂಗೆ ವಡೆ ಮಾಡುವಾಗ ಹೋಲ್ ಮಾಡ್ಕೊಂಡು ಬಿಡೋಕ್ಕೆ ಆಗ್ತಿಲ್ಲ, ಫುಲ್ ಕೆಳಗಡೆ ಬೇಗ ಬೇಗ ಬಿದ್ದುಬಿಡ್ತಾಯಿತ್ತು. ಸೊ ಹಾಗಾಗಿ ನೀರು ಹಾಕ್ದೇ ಮಿಕ್ಸಿ ಮಾಡ್ತಾಯಿದ್ದೆ. ಆವಾಗ ಅಷ್ಟು ನೈಸ್ ಆಗ್ತಾಯಿರಲಿಲ್ಲ. ಬಟ್ ಅಲ್ಲಿ ಆಂಟಿ ಅಂಕಲ್ ಯಾವ ಥರ ಮಾಡ್ತಾಯಿದ್ರು ಅಂತ ಹೇಳಿದ್ರು ಅವರು. ನೀರು ಹಾಕ್ಕೊಂಡೆ ಮಿಕ್ಸಿ ಮಾಡ್ಕೊಳ್ಬೇಕು ಚೆನ್ನಾಗಿ ಸಾಫ್ಟಾಗಿ. ಅದಾದಮೇಲೆ ಹಿಟ್ಟು, ಉದ್ದಿನಬೇಳೆ ಹಿಟ್ಟು ತೆಗಿತೀವಲ್ವ, ಅದರಲ್ಲಿ ಎರಡು ಸ್ಪೂನು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಬೇಕು. ಜಾಸ್ತಿನೂ ಸೇರಿಸಬಾರ್ದು, ಜಾಸ್ತಿ ಸೇರಿಸಿದ್ರು ಗಟ್ಟಿ ಆಗಿಬಿಡುತ್ತೆ. ಸಾಫ್ಟಾಗಿ ಬರಬೇಕಂದ್ರೆ ಒಂದೂವರೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಉಪ್ಪು ಎಲ್ಲ ಹಾಕ್ಕೊಳ್ಬೇಕು. ಕೊಬ್ಬರಿ ಅಥವಾ ಹಸಿ ಮೆಣಸಿನ್ಕಾಯಿನ ಪೀಸ್ ಮಾಡದೆ ಹಾಕ್ಕೊಳ್ಳಿಲ್ಲ ಅಂದರೆ ವಡೆ ಹಾಕಿದಾಗ ಎಣ್ಣೆಯಲ್ಲಿ ಟಬ್ ಅಂತ ಸಿಡಿದ್ಬಿಡುತ್ತಂತೆ. ಸೊ ಹಾಗಾಗಿ ಹಸಿ ಕೊಬ್ಬರಿ ಕಂಪಲ್ಸರಿ ನಾವು ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಟಾಗ ಹೊರಗೆಲ್ಲ ಜೋರಾಗಿ ಸಿಡಿಯುತ್ತೆ. ಸೊ ಆ ಥರ ನಾನು ಮಾಡೋದನ್ನು ಕಲ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಎಣ್ಣೆಯಲ್ಲಿ ವಡೆನ ಹೋಲ್ ಮಾಡಿ ಬಿಡಬೇಕಂದ್ರೂ ಕೂಡ ತೊಂದರೆ ಆಗಲ್ಲ, ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಒಂದು ಸೈಡು ಇಡ್ಲಿ ಮಾಡ್ಕೊಳ್ತಾ ಇದ್ದೆ, ಹಾಗೆ ಚಟ್ನಿನ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕೆ ಎಲ್ಲ ಸ್ವೀಟ್ ಮಾಡಿಲ್ಲ ಈ ಸರಿ. ಸೊ ಓನ್ಲಿ ಈ ಥರ ಬ್ರೇಕ್ಫಾಸ್ಟ್ಗೆ ಸ್ಪೆಷಲ್ಲಾಗಿ ಇರಲಿ ಅಂದ್ಬಿಟ್ಟು ಇದನ್ನು ಇಡ್ಲಿ ವಡೆ ಎಲ್ಲ ಮಾಡ್ತಾಯಿದ್ದೆ. ಎಲ್ಲ ರೆಡಿಯಾಗಿತ್ತು. ಸೊ ದೇವರ ನೈವೇದ್ಯಕ್ಕೆ ಸ್ವಲ್ಪ ಎತ್ತಿಟ್ಬಿಟ್ಟು, ಹಾಗೆ ಸಂಜೆ ದೀಪ ಹಚ್ಚೋದಕ್ಕೆ ಎಷ್ಟೊಂದು ಬತ್ತಿಗಳು ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೋಟಲ್ ಟ್ವೆಂಟಿ ಫೋರ್ ಪಣತಿನ ಹಚ್ಚಬೇಕಂತ ಇತ್ತು. ಸೊ ಅಷ್ಟು ಬತ್ತಿನ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನಗೂ ಬ್ರೇಕ್ಫಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ಇತ್ತೀಚೆಗೆ ಇಡ್ಲಿ ತುಂಬ ಚೆನ್ನಾಗಿ ಆಗ್ತಾಯಿದೆ, ಪರ್ಫೆಕ್ಟ್ ಮೆಸರ್ಮೆಂಟಲ್ಲಿ ಮಾಡ್ದ ಮಾಡ್ತಾ ಇದ್ದಾಗಿಂದ. ಸೊ ನಮ್ಮ ಡಾಗಿಗೂ ಕೂಡ ಮೊದಲು ಇಡ್ಲಿ ಅಷ್ಟು ಇಷ್ಟ ಆಗ್ತಿರಲಿಲ್ಲ, ಇತ್ತೀಚೆಗೆ ಚೆನ್ನಾಗಿ ಆಗ್ತಾ ಯಾವಾಗ ಚೆನ್ನಾಗಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅವಾಗೇ ಅದಕ್ಕೂ ಇಷ್ಟ ಆಗ್ತಾಯಿದೆ. ಚೆನ್ನಾಗಿದ್ದರೆ ಮಾತ್ರ ತಿನ್ನುತ್ತೆ ಅದು, ವಿಚಿತ್ರ ಇದೆ ನೋಡಿ. ಇವಾಗ ಅದಕ್ಕೆ ಕೊಟ್ಟೆ. ಎಲ್ಲ ಆದಮೇಲೆ ಸಂಜೆಗೆ ದೀಪಗಳನ್ನ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಸೊ ಯಾವ ಥರ ಡೆಕೋರೇಟ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ. ಈ ಥರ ಎರಡು ಪ್ಲೇಟು ತೊಗೊಂಡಿದ್ದೀನಿ, ಅದು ಯಾಕೆ ಅಂತ ತೋರಿಸ್ತೀನಿ. ಅದಾದಮೇಲೆ ಪಣತಿಗೆ ಎಲ್ಲದಕ್ಕೂ ಬತ್ತಿಯನ್ನು ಇವಾಗಲೇ ಮಧ್ಯಾಹ್ನ ಆಗಿತ್ತು, ಇವಾಗಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಈ ಥರ ಎಲ್ಲದು ಎಲ್ಲದಕ್ಕೂ ಹಾಕ್ಕೊಳ್ತಾ ಇದ್ದೀನಿ ಬತ್ತಿಯನ್ನು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ, ಓವರ್ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ. ಕಡಿಮೆ ಹೂಗಳು, ಕಡಿಮೆ ಪಣತಿ, ಈ ಥರ ಸಿಂಪಲ್ಲಾಗಿರುವಂಥ ಪಣತಿಗಳನ್ನ ಯೂಸ್ ಮಾಡಿಕೊಂಡು ಆದರೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಎಲ್ಲ ಆದಮೇಲೆ ತುಂಬ ದೀಪಗಳನ್ನ ಹಚ್ತೀವಲ್ವ, ಲೈಟ್ ಆಫ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಮತ್ತು ವೈಬ್ರೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ ಮನೆಯಲ್ಲಿ. ಅಗ್ನಿ ತತ್ವ ಇದ್ದರೆ ಅದೊಂಥರ ಮನೆ ವೈಬ್ರೇಷನ್ನೇ ಬೇರೆ ಅಲ್ವಾ. ಸೊ ಹಾಗಾಗಿ ದೀಪಾವಳಿಗೆ ಈ ಥರ ಎಷ್ಟೊಂದು ದೀಪಗಳನ್ನ ಹಚ್ಚಿದಾಗ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ಇದನ್ನು ಹೊರಗೆ ಬಾಗಿಲಿಗೆ ದೀಪ ಹಚ್ಚ ಹಚ್ಚೋದು ಮಾಡ್ತಾರೆ ಮನೆಯಲ್ಲಿ. ಐದು ದಿನ ಹೊರಗೆ ಬಾಗಿಲಿಗೆ ದೀಪ ಹಚ್ಚಿ ಇಡ್ತೀವಿ. ಸೊ ಅದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಥರ ಪ್ಲಾಸ್ಟಿಕ್ ಡಬ್ಬಗಳದ್ದು ಈಕ್ವಲ್ ಆಗಿರೋಂಥ ಎರಡು ಕ್ಯಾಪ್ ಬರುತ್ತೆ.
ಅದನ್ನು ಎರಡನ್ನು ತೊಗೊಂಡಿದ್ದೀನಿ. ಹಾಗೆ ಹೂಗಳನ್ನ ನಾವು ಹೊರಗೆ ಹಾಕಿದರೆ ಗಾಳಿ ಎಲ್ಲ ಇತ್ತಂದರೆ ಹೂವೆಲ್ಲ ಹಾರಿಬಿಡುತ್ತೆ, ಆ ಕಡೆ ಈ ಕಡೆ ಎಲ್ಲ ಹರಡಿಬಿಡುತ್ತೆ. ಸೊ ಹಾಗಾಗಿ ಈ ಥರ ಪ್ಲೇಟಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಅದೇನು ಹಾರದಿರೋ ಥರ. ಅದಾದಮೇಲೆ ಅದ್ರ ಮಧ್ಯದಲ್ಲಿ ಪಣತಿಯನ್ನು ಇಟ್ಟು ಬಾಗಿಲಿಗೆ ಇಡೋದ್ರಿಂದ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ರಂಗೋಲಿ ಎಲ್ಲ ಹಾಕಿ ಯಾವ ಥರ ಇಡ್ತೀನಿ ಅಂತ ನಿಮಗೆ ಇದರಲ್ಲಿ ತೋರಿಸ್ತೀನಿ ನೋಡಿ. ಇಷ್ಟೇ ಈ ಥರ ಮಾಡಿಕೊಂಡೆ ಎಲ್ಲವನ್ನು. ಅದಾದಮೇಲೆ ಸಂಜೆ ದೀಪ ಹಚ್ಚೋ ಸಮಯಕ್ಕೆ ಎಲ್ಲದಕ್ಕೂ ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ಅದು ದಿಯಾ ಕೂಡ ಚಿಕ್ಕ ಚಿಕ್ಕದೇ ಇತ್ತು, ಮೀಡಿಯಮ್, ಒಂದು ಒಂದೂವರೆ ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಹಿಡಿಯೋಷ್ಟು ಚಿಕ್ಕದನ್ನೇ ತೊಗೊಂಡಿದ್ದೆ. ಸೊ ಎಲ್ಲದಕ್ಕೂ ಎಣ್ಣೆನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೀವು ದೀಪಾವಳಿ ಹಬ್ಬವನ್ನು ಯಾವ ಥರ ಆಚರಣೆ ಮಾಡಿದ್ರಿ ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ದೀಪಾವಳಿ ಹಬ್ಬದ ನಿಜವಾದ ಅರ್ಥ ಏನಂದರೆ, ನಮ್ಮ ಎಲ್ಲರ ಒಳಗಡೆ ಒಂದು ಕೆಟ್ಟದ್ದು ಒಂದು ಒಳ್ಳೆಯದು ಇರುತ್ತಲ್ವ, ಅಂದರೆ ಒಂದು ಚೈತನ್ಯ ಶಕ್ತಿ ಇರುತ್ತೆ, ಅದು ಸದಾ ಬೆಳಗ್ತಾ ಇರಬೇಕು. ಅಂದರೆ ಒಳ್ಳೆಯ ಗುಣಗಳು ಯಾವಾಗಲೂ ಜಾಗೃತವಾಗಿರಲಿ, ಯಾವಾಗಲೂ ಬೆಳಗ್ತಾ ಇರಲಿ. ಕೆಟ್ಟದ್ದು ಅಂಧಕಾರ ಅನ್ನೋದು ಅದು ಕತ್ತಲಾಗಿ ಹೋಗಿಬಿಡಲಿ ಅನ್ ಅಂತ. ಹಾಗಾಗಿ ಅದರ ಸಂಕೇತವಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೊ ನಮ್ಮ ಎಲ್ಲರಲ್ಲಿಯೂ ಒಳ್ಳೆಯ ಗುಣಗಳನ್ನ ಹೆಚ್ಚಾಗಿ ನಾವು ಜಾಗೃತ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಇದು ಸಂಜೆ ಹೊರಗೆ ಎಲ್ಲ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ದೀಪವನ್ನು ಕೂಡ ಹೊರಗಿಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಅಲ್ಲಿ ಕಲ್ಲು ಒರೆಸ್ಕೊಂಬಿಟ್ಟು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಈವ್ನಿಂಗ್ ಒಂದು five thirty six o'clock ಆಗಿತ್ತು ಇಷ್ಟು ರೆಡಿ ಮಾಡ್ಕೊಳ್ಳೋ ಸಮಯದಲ್ಲಿ. ಬೆಳಗ್ಗೆ ಸಿಂಪಲ್ಲಾಗಿ ಹಾಕಿದ್ದೆ, ಯಾಕಂದರೆ ಈವ್ನಿಂಗ್ ಗ್ರ್ಯಾಂಡಾಗಿ ಹಾಕಬೇಕು ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಹಾಕಬೇಕು ಅಂತ. ಇಲ್ಲಿ ನನಗೆ ಅಷ್ಟೊಂದು ಜಾಗ ಇಲ್ಲ, ಹಾಗಾಗಿ ಎಷ್ಟು ಅಷ್ಟರಲ್ಲೇ ಎಷ್ಟು ಹಿಡಿಸುತ್ತೆ ಅಷ್ಟಷ್ಟೇ ಹಾಕ್ಕೊಳ್ತಾ ಇದ್ದೀನಿ ರಂಗೋಲಿನ. ಈ ದೀಪ ಅಂದ ತಕ್ಷಣ ನನಗೆ ಒಂದು ನೆನಪಾಗ್ತಾ ಇದೆ. ಏನಂದರೆ, ಈ ಬರ್ತ್ಡೇಗೆಲ್ಲ ಕ್ಯಾಂಡಲ್ ಹಚ್ಚಿಬಿಟ್ಟು ಅದನ್ನು ಆರಿಸ್ತಾರಲ್ವ, ಆರಿಸೋ ಪದ್ಧತಿ ಅದು ಆ್ಯಕ್ಚುಲಿ ಫಾರಿನ್ ಕಲ್ಚರ್ದು. ನಮ್ಮ ದೇಶದಲ್ಲಿ ಏನು ಹೇಳ್ತಾರೆ, ನಮ್ಮಲ್ಲಿ ಎಲ್ಲ ನಾವು ದೀಪವನ್ನು ಹಚ್ಚಿ ಬೆಳಗಿಸ್ತೀವಿ ಅಷ್ಟೇ, ನಾವು ಆರಿಸಲ್ಲ. ಕ್ಯಾಂಡಲ್ ಹಚ್ಚಿಬಿಟ್ಟು ಅದನ್ನು ಆರಿಸೋದು ನಮ್ಮ ಪದ್ಧತಿ ಅಲ್ಲ, ಹಾಗೆಲ್ಲ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರಲ್ವ. ಬಟ್ ಅವ್ರು ಹಾಗೆ ಮಾಡ್ತಾರೆ ಅಂದರೆ ಸುಮ್ಮನೆ ಮಾಡ್ತಾಯಿರಲ್ಲ, ಅವ್ರಿಗೂ ಒಂದೇನೋ ಮೀನಿಂಗ್ ಇರುತ್ತಲ್ವ. ಆ್ಯಕ್ಚುಲಿ ಅವರು ಎಲ್ಲ ಆಲ್ಮೋಸ್ಟು ಫಾರಿನ್ ಕಂಟ್ರಿ ಅಂದರೆ ಕ್ರಿಶ್ಚಿಯನ್ಸ್ ಇರ್ತಾರೆ, ಅವರು ಕ್ಯಾಂಡಲ್ ಹಿಡ್ಕೊಂಡು ಗಾಡನ್ನ ಪ್ರೇ ಮಾಡ್ತಾರೆ. ಹಾಗಾಗಿ ಅವ್ರದ್ದು ಒಂದು ದೀಪವನ್ನು ಹಚ್ಚೋದು ಪದ್ಧತಿ ಇರುತ್ತೆ. ಆದರೂ ಕೂಡ ಆರಿಸ್ತಾರೆ ಅಂದರೆ ಏನಕ್ಕೆ ಅಂದರೆ, ಈಗ ಕ್ಯಾಂಡಲ್ನ ಅಥವಾ ದೀಪವನ್ನು ಹಚ್ಚಿದಾಗ ಅದು ಮೇಲ್ಗಡೆ ಎಲ್ಲ ಬೆಳಕಿರುತ್ತೆ, ಅದ್ರ ಕೆಳಗಡೆ ಸುತ್ತಲೂ ನೋಡಿ ಸ್ವಲ್ಪ ಕತ್ತಲು ಇರುತ್ತೆ, ಶ್ಯಾಡೋ ಇರುತ್ತೆ ಅಲ್ವಾ. ಹಾಗೆ.
ಅದು ಎಲ್ಲರಿಗೂ ಬೆಳಕು ಕೊಡ್ತಾ ಇರುತ್ತೆ ಕ್ಯಾಂಡಲು, ಬಟ್ ತನ್ನ ಸುತ್ತಲೂ ಕತ್ತಲು ಇರುತ್ತೆ. ಹಾಗೆ ಯಾರು ಬರ್ತ್ಡೇ ಮಾಡ್ಕೊಳ್ತಿರ್ತಾರೆ ಅವರು ದೀಪವನ್ನು ಹಚ್ತಿರ್ತಾರೆ. ಅವ್ರ ಬರ್ತ್ಡೇ ದಿನ ಆಯಿತು, ಲೈಫಲ್ಲಿ ಎಲ್ರಿಗೂ ಬೆಳಕನ್ನು ಕೊಡ್ತಿರ್ತಾರೆ. ಬಟ್ ಅವ್ರ ಸುತ್ತಮುತ್ತಲು ಏನಾದರೂ ಕತ್ತಲು ಅಂತ ಇತ್ತಂದರೆ, ಜೀವನದಲ್ಲಿ ಏನಾದರೂ ತೊಂದರೆಗಳು ಕಷ್ಟ ಇತ್ತಂದರೆ ಅದು ಕೂಡ ಇರಬಾರ್ದು ಅಂದ್ಬಿಟ್ಟು ಆ ಕ್ಯಾಂಡಲ್ ಕೆಳಗೆ ಹೇಗೆ ಕತ್ತಲಿರುತ್ತೆ ಅದನ್ನ ಆರಿಸಿದ ಕೂಡಲೇ ಅಲ್ಲಿದ್ದಂಥ ಕತ್ತಲು ಕೂಡ ಹೋಗಿಬಿಡುತ್ತೆ. ಪೂರ್ತಿ ಬೆಳಕೇ ತುಂಬಿಕೊಳ್ಳುತ್ತೆ ಅಲ್ವಾ, ಲೈಟ್ದು ಬೆಳಕು ತುಂಬಿಕೊಳ್ಳುತ್ತೆ ಅಥವಾ ಬೇರೆ ಕ್ಯಾಂಡಲ್ಸ್ ಹಚ್ಚಿದ ಬೆಳಕು ತುಂಬಿಕೊಳ್ಳುತ್ತೆ. ಹಾಗಾಗಿ ಆ ಕ್ಯಾಂಡಲ್ನ ನಾವು ಆಫ್ ಮಾಡಿದರೆ ಅದು ಸುತ್ತಲೂ ಇರುವಂಥ ಕತ್ತಲು ಎಲ್ಲ ಹೋಗಿಬಿಡುತ್ತೆ. ಅದೇ ರೀತಿ ಯಾರು ಅದನ್ನು ದೀಪವನ್ನು ಹಚ್ಚಿಬಿಟ್ಟು ಆರಿಸ್ತಾರೆ ಅವ್ರ ಜೀವನದಲ್ಲೂ ಕೂಡ ಪೂರ್ತಿ ಎಲ್ಲ ಕಡೆಗೂ ಬೆಳಕೇ ತುಂಬಿಕೊಳ್ಳಿ, ಸ್ವಲ್ಪ ಕೂಡ ಒಂದು ಚಿಕ್ಕ ಶ್ಯಾಡೋ ಥರನೂ ಕತ್ತಲು ಅಂದರೆ ಕಷ್ಟಗಳು ಇರದೇ ಇರಲಿ ಅನ್ನೋ ಕಾರಣಕ್ಕೆ ಆ ಪದ್ಧತಿಯನ್ನು ಆ ಕಡೆ ಮಾಡಿದಾರಂತೆ. ಬಟ್ ನಮ್ಮಲ್ಲಿ ನಾವು ಆರಿಸೋದು ತಪ್ಪಾಗುತ್ತೆ ಅಂದ್ಬಿಟ್ಟು ಕೆಲವರು ಕ್ಯಾಂಡ್ಲ್ ಹಚ್ಚೋಕ್ಕೆ ಹೋಗಲ್ಲ, ಇನ್ನು ಕೆಲವರು ಹಚ್ಚಿದ್ರು ಹಾಗೆ ಎತ್ತಿ ದೇವ್ರ ಮುಂದೆ ಎತ್ತಿ ಇಡ್ತಾರೆ. ಸೊ ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ ಇರುತ್ತೆ. ಅದಾದಮೇಲೆ ನೋಡಿ ರಂಗೋಲಿ ಈ ಥರ ಕಂಪ್ಲೀಟ್ ಆಯಿತು. ಅದರಲ್ಲಿ ರೆಡ್ ಕಲರ್ ಹಾಕ್ತಿದ್ದೀನಲ್ವ, ಅದು ಆ್ಯಕ್ಚುಲಿ ಒಂದು ಸ್ವಲ್ಪ ಡೇಟ್ ಮುಗ್ದೋಗಿರೋ ಕುಂಕುಮ ಇತ್ತು, ಅದನ್ನು ರಂಗೋಲಿ ಪುಡಿಯಲ್ಲಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ರಂಗೋಲಿ, ಜಾಸ್ತಿ ಕುಂಕುಮ ಕಲಿಸ್ಕೊಂಡಾಗ ಚೆನ್ನಾಗಿ ಕಲರ್ ಬರುತ್ತೆ. ಈ ಥರ ರಂಗೋಲಿ ಮಧ್ಯದಲ್ಲಿ ಸ್ವಲ್ಪ ರೆಡ್ ಕಲರ್ ಹಾಕೋದ್ರಿಂದ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಚೆನ್ನಾಗಿ ಬರ್ತಾಯಿತ್ತು. ಅದರಲ್ಲಿ ಒಂದು ಡ್ರಾಪ್ ನೀರು ಬಿದ್ದುಬಿಟ್ಟಿದೆ ಬೌಲಲ್ಲಿ, ರಂಗೋಲಿ ರೆಡ್ ಕಲರ್ ರಂಗೋಲಿ ಇರೋ ಬೌಲಲ್ಲಿ. ಅದು ಸ್ವಲ್ಪ ಮೆತ್ತ ಮೆತ್ತಗೆ ಆಗಿತ್ತು, ಹೀಗೆ ಫುಲ್ ಲೈನ್ ಥರ ಬಿಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಅದಕ್ಕೆ ಫಿಲ್ ಮಾಡ್ತಾ ಇದ್ದೆ. ಅದಾದಮೇಲೆ ಹೊಸ್ತಿಲಿಗೂ ಕೂಡ ಎಲ್ಲವನ್ನು ಒರೆಸ್ಕೊಂಡಿದ್ದೆ ಮೊದಲೇ. ಅಲ್ಲೂ ರಂಗೋಲಿ ಹಾಕಿ ಒಂದು ಸ್ವಲ್ಪ ಕಮಲ ಹೂ ಥರ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗೆ ಸ್ವಲ್ಪ ದೊಡ್ಡ ರಂಗೋಲಿ ಹಾಕಿರೋದ್ರಿಂದ ಹೊಸ್ತಿಲಲ್ಲಿ ಸಿಂಪಲ್ಲಾಗಿ ಹಾಕ್ತಾ ಇದ್ದೀನಿ. ಈಗ ಸಂಜೆಗೆ ದೀಪ ಹಚ್ಚಬೇಕಿತ್ತು ಹೊರಗೆ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ಗೆ ನಾವೇನಾದರೂ ಅಪ್ಲೈ ಮಾಡಬೇಕಿರುತ್ತೆ ಅಂದರೆ ಅದಕ್ಕೂ ಮೊದಲು ನಮ್ಮದು ವಿಡಿಯೋಸ್ ಎಲ್ಲ ಯಾವ ಥರ ಹಾಕಿರಬೇಕು ಗೊತ್ತಾ? ಪ್ರತಿ ವಿಡಿಯೋದಲ್ಲಿ ಏನಾದರೂ ನಾವು ಸಬ್ ಟೈಟಲ್ಸ್ ಎಲ್ಲ ಬರಿತಾ ಇರಬೇಕು. ಫೇಸು ಇತ್ತಂದರೆ ಓಕೆ, ಕ್ಯಾಮ್ರಾ ಮುಂದೆ ಬಂದುಬಿಟ್ಟು ನಾವು ಮಾತಾಡ್ತೀವಿ ಅಂದರೆ ಏನೂ ತೊಂದರೆ ಇಲ್ಲ. ಬಟ್ ಕ್ಯಾಮ್ರಾ ಮುಂದೆ ಬರ ಬರಲ್ಲ ನಾವು, ಹಾಗೆ ಏನಾದರೂ ವಿಡಿಯೋಸ್ ಮಾಡ್ತೀವಿ ಅಂದರೆ ಅದಕ್ಕೆ ನಾವು ಕಂಪಲ್ಸರಿ ವಾಯ್ಸ್ ಓವರ್ ಆದರೂ ಕೊಡಬೇಕು ಅಥವಾ ನರೇಷನ್ ಆದರೂ ಕೊಡಬೇಕು. ಅಂದರೆ ಏನಾದರೂ ಅಲ್ಲಿ ಕೆಳಗೆ ಬರಿತಾ ಇರಬೇಕು ಪೂರ್ತಿ ವಿಡಿಯೋ ಪೂರ್ತಿ, ಇಲ್ಲ ಕಂಪ್ಲೀಟ್ ವಿಡಿಯೋ ಪೂರ್ತಿ ನಮ್ಮದೇ ವಾಯ್ಸ್ ಇರಬೇಕು. ಆಮೇಲೆ ಈ ಟ್ಯಾಗ್ಸ್ ಹಾಕೋದೆಲ್ಲ ಇರುತ್ತಲ್ವ, ಟ್ಯಾಗ್ಸ್ನ ತುಂಬ ಟ್ಯಾಗ್ಸ್ನ ಹಾಕೋ ಹಾಗಿಲ್ಲ, ತುಂಬ ಹಿಡಿಸುತ್ತೆ ಅದು. ಹದಿನೈದರಿಂದ ಇಪ್ಪತ್ತು ಟ್ಯಾಗ್ಸ್ ನಾವು ಹಾಕ್ಬೋದು, ಆದರೆ ಮಾನಿಟೈಸೇಷನ್ ಆಗೋಕ್ಕೂ ಮೊದಲು ಅಷ್ಟೊಂದು ಟ್ಯಾಗ್ಸ್ ಹಾಕಬಾರ್ದು, ಅದು ರೂಲ್ ಅದು ಯೂಟ್ಯೂಬ್ದು. ಆ ಥರ ಇದ್ದರೆ ಮಾನಿಟೈಸೇಷನ್ ಆಗೋದೇ ಇಲ್ಲ. ಅದಾದಮೇಲೆ ಟ್ಯಾಗ್ಸ್ನ ಬರೀ ಮೂರು ನಾಲ್ಕು ಅದು ನಮಗೆ ವಿಡಿಯೋಸ್ಗೆ ರಿಲೇಟೆಡ್ ಇರಬೇಕು. ಬೇರೆ ನಾವು ವಿಡಿಯೋ ನಮ್ಮದು ವಿಡಿಯೋ ಎಲ್ಲಾದರೂ ಸ್ಪ್ರೆಡ್ ಆಗಲಿ ವೈರಲ್ ಆಗಲಿ ಅಂದ್ಬಿಟ್ಟು ಜಾಸ್ತಿ ಬೇರೆ ಬೇರೆ ಚಾನಲ್ ನೇಮ್ ಹಾಕಿ ಯಾವುದಾದ್ರೂ ಬೇರೆ ಬೇರೆ ಸಬ್ಜೆಕ್ಟ್ ಇರೋಂಥದ್ದು ಟ್ಯಾಗ್ಸ್ ಹಾಕಿದರೆ ಅಲ್ಲೂ ಕೂಡ ಮಾನಿಟೈಸೇಷನ್ ಆಗುವಾಗ ಅದು ಇನ್ಎಲಿಜಿಬಲ್ ಆಗಿಬಿಡುತ್ತೆ. ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾವು ಜಾಸ್ತಿ ಹ್ಯಾಶ್ ಹಾಕಿಬಿಟ್ಟು, ಸ್ಲ್ಯಾಶ್ ಹಾಕಿ, ಸಾರಿ ಹ್ಯಾಶ್ ಅಲ್ಲ, ಸ್ಲ್ಯಾಶ್ ಹಾಕಿಬಿಟ್ಟು ಅಲ್ಲಿ ಏನಾದರೂ ಬರಿತೀವಲ್ವ, ಅದು ಕೂಡ ಲಿಮಿಟಲ್ಲಿರಬೇಕು, ಎರಡು ಮೂರು ಅಷ್ಟೇ ಇರಬೇಕು. ಇಲ್ಲಾಂದರೆ ಅದೆಲ್ಲವನ್ನು ಚೆಕ್ ಮಾಡಿ ಯೂಟ್ಯೂಬ್ ಏನು ಮಾಡುತ್ತೆ, ಎ ಐಯಿಂದ ಬೇರೆ ಇವಾಗ ಎ ಐ ಬಂದಿರೋದ್ರಿಂದ ಇನ್ನೂ ಸ್ಪೀಡಾಗಿ ಚೆಕ್ ಮಾಡುತ್ತೆ. ಅದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇತ್ತಂದರೆ, ಮತ್ತು ಯಾವುದಾದ್ರೂ ವಿಡಿಯೋಗೆ ತಮ್ನೇಲ್ ಹಾಕ್ತಿರ್ತೀವಲ್ವ, ಒಂದು ವಿಡಿಯೋ ಚೆನ್ನಾಗಿ ಹೋಗಿತ್ತು ಅಂದರೆ ಸೇಮ್ ಅದಕ್ಕೆ ಹಾಕಿರೋ ತಮ್ನೇಲ್ನೇ ಮತ್ತೆ ಇನ್ನೊಂದು ವಿಡಿಯೋಗೆ ಹಾಕಿದರೆ ಅಲ್ಲೂ ಕೂಡ ಅದು ಡಿಸ್ಕ್ವಾಲಿಫೈ ಆಗಿಬಿಡುತ್ತೆ. ಹಾಗೆ ವಿಡಿಯೋಸ್ ಕೂಡ ರಿಪೀಟೆಡ್ ಇರಬಾರ್ದು, ಮತ್ತು ರೀಯೂಸ್ಡ್ ಕಂಟೆಂಟ್ ಬೇರೆಯವ್ರ ವಿಡಿಯೋಸ್ನ ತೊಗೊಂಡು ನಾವು ಲಾಂಗ್ ವಿಡಿಯೋ ಹಾಕಬಾರ್ದು. ಹಾಗೂ ಅದನ್ನು ತೊಗೊಂಡಿದ್ರು ಅದನ್ನು ಸ್ವಲ್ಪ ಎಡಿಟ್ ಮಾಡಿ ಒಂದು ಎರಡು ನಿಮಿಷದ ಕ್ಲಿಪ್ಸ್ನ ಸೇರಿಸ್ಬೋದು, ಜೊತೆಗೆ ನಮ್ಮದು ವಾಯ್ಸ್ ಓವರ್ ಕೊಡ್ಬೋದು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಚಾನಲ್ ಇದಕ್ಕೂ ಮೊದಲು ಬರೀ ಡಾಗ್ಸ್ದೇ ವಿಡಿಯೋ ಹಾಕ್ತಾ ಇರುವಾಗ ಮಾನಿಟೈಸೇಷನ್ಗೆ ಬಂದಿತ್ತು, ಅಪ್ಲೈ ಮಾಡಿದ್ದೆ, ಅಲ್ಲಿ ಅದು ರಿಜೆಕ್ಟ್ ಆಗಿತ್ತು. ಯಾಕೆ ಅಂತ ನೋಡಿದಾಗ ರೀಸನ್ನು ಅದೆಲ್ಲ ಇತ್ತು. ಸೊ ಹಾಗಾಗಿ ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಡೀಟೇಲಾಗಿ ಮತ್ತು ಬೇರೆ ಲಾಗಲ್ಲಿ ಯಾವಾಗಲಾದರೂ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಕಂಪ್ಲೀಟಾಗಿ ಈ ಥರ ಎಲ್ಲ ಈವ್ನಿಂಗ್ ದೀಪ ಹಚ್ಚಿದಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಚಿಕ್ಕದಾಗಿ ಸಿಂಪಲ್ಲಾಗಿ ಆಗಿದ್ರೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ದೀಪವನ್ನು ಎಲ್ಲವನ್ನು ಹಚ್ಚಿದಾಗ ಹೇಗೆ ಕಾಣಿಸ್ತಾ ಇದೆ, ನೀವು ಯಾವ ಥರ ದೀಪಾವಳಿಯನ್ನು ಮಾಡಿದ್ರಿ ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ.